ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿರುವ ದಸರಾ ದೀಪಾಲಂಕಾರದ ವಿಶೇಷ ಪೋಸ್ಟರ್ಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹದೇವಪ್ಪ ಮೈಸೂರಿನಲ್ಲಿಂದು ಬಿಡುಗಡೆ ಮಾಡಿದರು. ಈ ವೇಳೆ ಸೆಸ್ಕಾಂ ನಿಗಮದ ಅಧ್ಯಕ್ಷ ರಮೇಶ್ ಬಂಡಿ ಸಿದ್ದೇಗೌಡ, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತರೆಡ್ಡಿ, ಸೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಜಿ ಶೀಲಾ, ತಾಂತ್ರಿಕ ವಿಭಾಗದ ನಿರ್ದೇಶಕ ಕೆಎಂ ಮುನಿಗೋಪಾಲ್ ಸೇರಿದಂತೆ ಸೆಸ್ಕಾಂನ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತುಂಬ ವಿಭಿನ್ನವಾಗಿ
ಬಳಿಕ ಡಾ ಎಚ್ಸಿ ಮಹದೇವಪ್ಪ, ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಆಕರ್ಷಕ ದೀಪಾಲಂಕಾರ ಮಾಡಲು ಸೆಸ್ಕಾಂ ಅಧಿಕಾರಿಗಳ ತಂಡ ಮುಂದಾಗಿದೆ.
ಈ ಬೆಳಕನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಸುಮಾರು ನೂರ ಮೂವತ್ತು ಅಳತೆಯ ನೂರು ಸಂಖ್ಯೆಯ ವೃತ್ತಗಳಲ್ಲಿ ಇದು ಈ ಸಾರಿ ವಿಶೇಷವಾಗಿ ಇನ್ನೂರು ಡೋನೇಷನ್ ಮತ್ತು ಆಕಾಶವೇ ನೋಡೋದಕ್ಕೆ ಇದು ಒಂದು ಸಾವಿರದ ಐನೂರು ಡ್ರೋನ್ಗಳನ್ನು ಈ ಸಾರಿ ಬಳಸಿದ ಬಳಸ್ತಾ ಇದ್ದಾರೆ.
ನೂರ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದೀಪಾಲಂಕಾರ ಮಾಡುತ್ತಿದ್ದು, ನೂರು ವೃತ್ತಗಳನ್ನು ಅಲಂಕಾರದೊಂದಿಗೆ ಅರವತ್ತೈದು ಪ್ರತಿಕೃತಿ ನಿರ್ಮಾಣ ಮಾಡಲಾಗುತ್ತಿದೆ. ದಸರಾ ದೀಪಾಲಂಕಾರಕ್ಕೆ ಸುಮಾರು ಆರೂವರೆ ಕೋಟಿ ರೂಪಾಯಿ ವೆಚ್ಚವಾಗುತ್ತಿದೆ. ಇದರ ಜೊತೆಗೆ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳಲು ಅಕ್ಟೋಬರ್ ಆರು, ಏಳು ಮತ್ತು ಹನ್ನೊಂದು, ಹನ್ನೆರಡರಂದು ಡ್ರೋನ್ ಮೂಲಕ ಜನರಿಗೆ ವೀಕ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ದು, ಇದಕ್ಕೆ ಸರಿಸುಮಾರು ಮೂರು ಕೋಟಿಗೂ ಅಧಿಕ ಹಣ ವೆಚ್ಚವಾಗುವ ಸಾಧ್ಯತೆ ಇದೆ ಎಂದರು.
ಆರನೇ ತಾರೀಕು, ಏಳು, ಹನ್ನೊಂದು, ಹನ್ನೆರಡು, ನಾಲ್ಕು ದಿನ ಇಡೀ ಮೈಸೂರು ಜನರಿಗೆ ಡ್ರೋನ್ ಮುಖಾಂತರ ದಸರಾ ಉತ್ಸವವನ್ನು ಇದನ್ನು ಅಲ್ಲಿ ಪ್ರಸಾರ ಮಾಡಿದ್ದಾರೆ.
ಈ ಬಾರಿ ಒಂದು ಸಾವಿರದ ಐದುನೂರು ಡ್ರೋನ್ಗಳನ್ನು ದೀಪಾಲಂಕಾರ ವೀಕ್ಷಣೆಗೆ ಬಳಸಲಾಗುತ್ತಿದೆ. ಇದರಿಂದ ಮೈಸೂರಿನ ವಿವಿಧ ಭಾಗಗಳಲ್ಲಿ ದೀಪಾಲಂಕಾರ ಕಲಾಕೃತಿಗಳನ್ನು ಸಾರ್ವಜನಿಕರು ವೀಕ್ಷಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಜಮ್ಮು ಬೆಲ್ಟ್ ಇರ್ಬೋದು, ಜಮಖಂಡಿ ಇರ್ಬೋದು, ಇರ್ಬೋದು, ಅವರ ನಾಲ್ವಡಿ ಕೃಷ್ಣರಾಜ ಒಡೆಯರು ಇತ್ಯಾದಿ ಇತ್ಯಾದಿ ಅದನ್ನು ಅಲ್ಲಿ ಪ್ರತಿಕೃತಿಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಇಪ್ಪತ್ತೈದು ಸಂಖ್ಯೆಯಲ್ಲಿ ಹಸಿರು ಚಪ್ಪರ, ಸುಸ್ವಾಗತ, ವಿವಿಧ ಕಮಾನುಗಳು ನಿಮಗದ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡ್ತಾರೆ.
ಇಷ್ಟು ವರ್ಷ ಮಾಡೋದಕ್ಕಿಂತ ದೀಪಾಲಂಕಾರವನ್ನ ಈ ಸಲ ವಿಭಿನ್ನವಾಗಿ ಮಾಡಬೇಕು, ಅದರಲ್ಲಿ ಕಮಿಟ್ಮೆಂಟ್ ಇರಬೇಕು.
ರಮೇಶ್ ಬಂಡಿ ಸಿದ್ದೇಗೌಡ, ಈ ಬಾರಿ ಅತಿ ಹೆಚ್ಚಿನ ಡ್ರೋನ್ ಬಳಸುತ್ತಿದ್ದು, ವಾರಾಣಸಿ, ಹರಿದ್ವಾರದಲ್ಲಿ ಡ್ರೋನ್ ಪ್ರದರ್ಶನ ನೀಡಿರುವ ಕಂಪನಿಗಳು ಮೈಸೂರಿನಲ್ಲೂ ಪ್ರದರ್ಶನ ನೀಡುತ್ತಿವೆ ಎಂದು ತಿಳಿಸಿದರು.
ಪ್ರತಿಯೊಂದರಲ್ಲೂ ನಾವು ಯಾವುದೇ ಥರದ ಸಣ್ಣ ಆಕ್ಸಿಡೆಂಟ್ ಸಹ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಸೆಸ್ಕು ಬಹಳ ಮುತುವರ್ಜಿಯಿಂದ ಅದನ್ನ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಅದಕ್ಕೆ ಆಯೋಜನೆ ಮಾಡಿ ಪ್ರತಿ ವಿಭಿನ್ನವಾಗಿರ್ತಕ್ಕಂಥ ದೀಪಾಲಂಕಾರ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕ್ರಮ ವಹಿಸ್ತಾ ಇದ್ದೇವೆ.